Taste Daily. Taste the Daily.
ಅರಮನೆಯಲ್ಲಿ ನಡೆಯುವಂಥ vajra mushti kalaga ವಿಚಾರಕ್ಕೆ ಗೊಂದಲ ಶುರುವಾಗಿದೆ. ಜಟ್ಟಿ ಕಾಳಗಕ್ಕೆ ಜೋಡಿ ಕಟ್ಟುವ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾಗ್ತಾ ಇದೆ. ಅರಮನೆಯಲ್ಲಿ vajra mushti kalaga ಇದೆಯಲ್ಲ, ಅತ್ಯಂತ ಸಾಹಸಿಮಯ ಕ್ರೀಡೆ ಇದು. ಆದರೆ ಗೊಂದಲ ಯಾಕೆ ಅಂತ ಹೇಳಿದ್ರೆ, ಮೈಸೂರಿನ ಮಹೇಶ್, ಮಂಜುನಾಥ್, ಚಂದನ್ ನಡುವೆ ಕಚ್ಚಾಟ ಶುರುವಾಗಿದೆ. ಮೂವರಲ್ಲಿ ಒಬ್ಬ ಜಟ್ಟಿಯನ್ನು ಆಯ್ಕೆ ಮಾಡುವಲ್ಲಿ ಗೊಂದಲ ಶುರುವಾಗಿದೆ. ಅರಮನೆಯ ಜಟ್ಟಿ ಕಾಳಗದಲ್ಲಿ ಭಾಗವಹಿಸುವುದು ಒಂದು ಪ್ರತಿಷ್ಠೆ. ಈಗಾಗಲೇ ಚಾಮರಾಜನಗರ, ಚನ್ನಪಟ್ಟಣ, ಬೆಂಗಳೂರಿನ ಜಟ್ಟಿಗಳು ಹೆಸರನ್ನ ಫೈನಲ್ ಮಾಡ್ತಾ ಇದ್ದಾರೆ. ಆದರೆ ಚೀಟಿ ಮೂಲಕ ಒಂದು ಹೆಸರು ಮಾತ್ರ ಆಯ್ಕೆ ಮಾಡಿದ್ದಾರೆ. ಆದರೂ ಕೂಡ ಆ ಗೊಂದಲಕ್ಕೆ ತೆರೆ ಬೀಳ್ತಾ ಇಲ್ಲ.
ಅವ್ರವ್ರು ಏನೇನೋ ಮಾತಾಡ್ತಾರೆ, ನಾನು ಹೊಸಾದಿಲ್ಲ, ಏನ್ ನೀವ್ ಹೇಳ್ದಂಗಿಲ್ಲ ಅಂದ್ರೆ ಮಾತಾಡ್ತಾ
ಏನಾದ್ರೂ ಡಿಸೈಡ್ ಆಯ್ತು, ನಾವು ಡಿಸೈಡ್ ಆದ ತಕ್ಷಣ ನಿಲ್ಲಿಸ್ತೀವಿ ಅಲ್ಲಿ. ಟಾಸ್ ಹಾಕ್ಬೋದು, ನಾಲ್ಕು ಜನ ಇದ್ರೆ ಟಾಸ್ ಹಾಕಿ.
ನಾಲ್ಕು ಜನ ಯಾರಣ್ಣ ಮೈಸೂರಿಂದ?
ಯಾರು?
ಮಾತಾಡ್ತಾರೆ, ನಾನು ಹೊಸಾದಿಲ್ಲ, ಏನ್ ನೀವ್ ಹೇಳ್ದಂಗಿಲ್ಲ ಅಂದ್ರೆ ಮಾತಾಡ್ತಾ
ಏನಾದ್ರೂ
ಕೇಬಲ್ ಪ್ಯಾಚ್ ಮಾಡ್ಕೊಂಡಿದ್ದೀರಾ?
ಇವರು ಚಾಮರಾಜನಗರದಿಂದ, ಇವರು ಚನ್ನಪಟ್ಟಣದವರು.
ಅಲ್ಲ, ಹೆಸರು ಹೇಳಿ, ಹೆಸರು ಹೇಳಿ.
ಫಸ್ಟ್ ಚಾಮರಾಜನಗರದಿಂದ, ಇವರು ಚನ್ನಪಟ್ಟಣ. ಜಟ್ಟಿ ಕಾಳಗದ ಅರಮನೆಯಲ್ಲಿ ಕುಸ್ತಿ ನಡೆಯುವಂಥದ್ದು ಜೊತೆ ಪೂರ್ಣಗೊಂಡಿದೆ. ಮೈಸೂರಿನ ಮಂಜುನಾಥ್ ಜಟ್ಟಿ, ಬೆಂಗಳೂರಿನ ಪ್ರಜ್ವನ್ ಜಟ್ಟಿ, ಪ್ರಜ್ವನ್ ಜಟ್ಟಿ ಹಾಗೂ ಚಾಮರಾಜನಗರದ ಮಹೇಶ್ ಜಟ್ಟಿ, ಆಮೇಲೆ ಚನ್ನಪಟ್ಟಣದ ಪೈಲ್ವಾನ್ ರಾಘವೇಂದ್ರ ಜಟ್ಟಿ ಅಂತ ಜೊತೆಯಾಗಿದೆ. ಎರಡು ಜೊತೆ ಕುಸ್ತಿಯಾಗಿದೆ. ಅದು ದಸರಾ ದಿವಸ, vijayadashami ದಿವಸ ನಡೆಯಲಿದೆ. ಅದು ಪುರಾತನ ಕಾಲದಿಂದ ನಡ್ಕೊಂಬಂದಂಥದ್ದು. ಅದನ್ನು ಈಗ ಸುಗ್ರೀವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಮಹಾರಾಜರ ಮನೆಯಲ್ಲಿ, ರಾಜ ಮನೆತನದ್ದು.
ಇದು ನಾವು ನಮ್ಮ ಗರಡಿಲಿರೋಂಥ ಪೈಲ್ವಾನರು ಮತ್ತು ಗುರುಗಳೆಲ್ಲ ಬಂದು ನಮಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ ಸರ್. ಅದು ಬಂದು ನಾವು ಹೆಂಗೆ ಅಂತ ಹೇಳಿದ್ರೆ, ಒಂದು ತಿಂಗಳು ಮುಂಚಿತವಾಗಿ ಬಂದು ನಾವು ಗರಡಿಲಿ ಹೋಗ್ಬಿಟ್ಟು ಅವ್ರಿಗೆ ನಾವು ನಮ್ಮ ಹೆಸರು ಕೊಟ್ಟು ನಾವು ಮಾಡ್ತೇವೆ ಅಂತೇಳಿ ಅವ್ರ ಹತ್ರ ಒಪ್ಪಿಗೆ ತಗೊಂಡು ಅಲ್ಲಿ ನಮ್ಮ ತಾಯಿ ಬಂದು ಮಟ್ಟಿಲಿ ಪೂಜೆ ಮಾಡ್ತೀವಿ ನಾವು. ಆ ತಾಯಿ ಪೂಜೆ ಮಾಡಿಬಿಟ್ಟು ನಾವು ಅದನ್ನು ದೇವ್ರ ಹತ್ರ ಬೇಡ್ಕೊಂಡು ಅವಾಗಿಂದ ಬಂದು ದಸರಾಗೆ ರೆಡಿ ಆಗ್ತೀವಿ ಸರ್. ಇರುತ್ತೆ ಸರ್. ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಉಪವಾಸ ಇರ್ತೀವಿ ಕರೆಕ್ಟಾಗಿ. ಒಂದು ತಾಯಿಗೆ ರಕ್ತ ಬಲಿ ಕೊಡೋದ್ರಿಂದ ಬಂದು ನಾನ್ ವೆಜ್ ಏನು ಮುಟ್ಟಲ್ಲ, ಮತ್ತು ಏನು ಬೇರೆ ಕೆಟ್ಟ ಅಭ್ಯಾಸ ಇಟ್ಕೋಬಾರ್ದು, ಮತ್ತು ಡೈಲಿ ದೇವ್ರ ಪೂಜೆ ಮಾಡಿಕೊಂಡು ಶುದ್ಧವಾಗಿ ಇರಬೇಕು ಸರ್.
ಅಂದ್ರೆ ಡೈಲಿ ಪ್ರಾಕ್ಟೀಸ್ ಮಾಡುವಂಥದ್ದೇ ಹೇಗೆ?
ಅದು ಮಾಮೂಲಿ ನಾವು ಗರಡಿಯಲ್ಲಿ ಮಾಡ್ತೀವಿ ಸರ್. ಇಲ್ಲಾಂದ್ರೆ ನಾರ್ಮಲ್ ಆಗಿ ಮನೇಲಿ, ಇಲ್ಲಾಂದ್ರೆ ಅದು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಗೊಂದಲ ಯಾಕಾಗಿ ಮತ್ತು ಈ ಗೊಂದಲ ಪರಿಹಾರಕ್ಕಿರುವಂಥ ಆಯ್ಕೆಗಳೇನು?
ಒಂದೇ ಇರೋದು ಈ ತರ ಹೇಳೋ ನಿನ್ಗೆ ಕೇಳದೇ ಇಲ್ಲ ಸುಂಟಿನ ಮೊದಲೆಲ್ಲ ಗೊತ್ತಿಲ್ಲ.
ಎಸ್, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಜಟ್ಟಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಬಹಳ ದೊಡ್ಡ ಪ್ರೊಸೀಜರ್ ಏನಲ್ಲ, ಅದು ಸರಳವಾಗಿ ಪ್ರತಿ ಬಾರಿಯೂ ಕೂಡ ಸರಳವಾಗಿ ಜರುಗ್ತಾ ಇತ್ತು. ಆದರೆ ಈ ಬಾರಿ ಕೊಂಚ ಗೊಂದಲ ಸೃಷ್ಟಿಯಾಗಿದೆ. ಅದನ್ನು ಪರಸ್ಪರ ಆ ಜಟ್ಟಿಗಳು ಕೂಡ ಅವರನ್ನು ಪರಸ್ಪರ ನಿಂದಿಸ್ಕೊಳ್ತಾ ಇದ್ದಾರೆ. ನಾನು ಆ ರೀತಿ ಆಗಬೇಕಾಗಿತ್ತು, ನಾನು ಈ ರೀತಿ ಆಗಬೇಕಾಗಿತ್ತು ಅಂತ ಹೇಳಿ. ಬಟ್ ನಿಯಮ ಏನಿದೆ ಆ ನಿಯಮದ ಪ್ರಕಾರವೇ ಆಯ್ಕೆ ಮಾಡ್ಕೊಳ್ಬೇಕಾದಂಥದ್ದು ಮುಂದುವರಿಬೇಕಾಗಿದೆ. ಚೀಟಿ ಎತ್ತುವ ಮೂಲಕ ಅದನ್ನು ಮುಂದುವರಿಸ್ತಾರೆ ಅಂತ ಕಾಣಿಸುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಗೊಂದಲ ಯಾಕಾಗಿ, ಈಗ ಗೊಂದಲ ಪರಿಹಾರ ಹೇಗೆ ಅಂತ?
ದರ್ಶನ ಇದು ಪ್ರತಿ ಬಾರಿ ದಸರಾ ಸಂದರ್ಭದಲ್ಲಿ ನಡೀತಕ್ಕಂತ ಒಂದು ಕಾರ್ಯಕ್ರಮ. ಮುಖ್ಯವಾಗಿ ರಾಜವಂಶಸ್ಥರ ಒಂದು ಪೂಜಾ ಪುನಸ್ಕಾರಗಳೇನಿರ್ತವೆ, ಪೂಜಾ ಪುನಸ್ಕಾರಗಳ ಸಂದರ್ಭದಲ್ಲಿ ಅಂದ್ರೆ ಅಕ್ಟೋಬರ್ 2ನೇ ತಾರೀಕು ನಡೆಯುವಂತಹ ಒಂದು ಪೂಜೆ ಪುನಸ್ಕಾರಗಳೇನಿರ್ತವೆ ಅಂದ್ರೆ ವಿಜಯ ಯಾತ್ರೆ ತೆರಳಲಿಕ್ಕಿಂತ ಮುಂಚೆ vajramushti ಕಾಳಗವನ್ನ ಮಾಡಲಾಗುತ್ತೆ. ಆ ಒಂದು vajramushti kalaga ಏನು ನಡೆಯುತ್ತೆ, ಆ ಒಂದು ವಜ್ರಮುಷ್ಟಿಗಾಗಿ ಈಗ ಜಟ್ಟಿಗಳ ಒಂದು ತಯಾರಿ ನಡೀತಾ ಇರತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಜಟ್ಟಿ ಕಾಳಗಕ್ಕೆ ಜೋಡಿಯನ್ನ ಕಟ್ಟುವಂತಹ ವಿಚಾರದಲ್ಲಿ ಈಗ ಆ ಗೊಂದಲ ಉಂಟಾಗಿರ್ತಕ್ಕಂಥದ್ದು. ಅಂದ್ರೆ ಪ್ರತಿ ಬಾರಿಯೂ ಕೂಡ ಏನು ಈ ಒಂದು ಜಟ್ಟಿ ಕಾಳಗದಲ್ಲಿ ಭಾಗವಹಿಸಿದ್ದಂತ ಏನು ಚಾಮರಾಜನಗರ ಮೂಲದವರು ಇರ್ಬೋದು, ಜೊತೆಗೆ ಚನ್ನಪಟ್ಟಣ, ಬೆಂಗಳೂರು ಜಟ್ಟಿಗಳೇನಿರ್ತಿದ್ರು, ಇವರ ಹೆಸರುಗಳನ್ನ ಫೈನಲ್ ಮಾಡ್ತಕ್ಕಂಥ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ತಾವು ದಸರಾದಲ್ಲಿ ಭಾಗಿಯಾಗಬೇಕು, ತಾವು ರಾಜಮನೆತನದ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಸಾಕಷ್ಟು ಜನ ಆ ಜಟ್ಟಿ ಕಾಳಗಕ್ಕೆ ಜಟ್ಟಿಗಳು ತಯಾರಿಯನ್ನು ನಡೆಸಿರ್ತಾರೆ. ಅದರಲ್ಲಿ ಉಸ್ತಾದ್ಗಳ ಒಂದು ಆಯ್ಕೆ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳು ಇರ್ತಕ್ಕಂಥದ್ದು. ಹೀಗಾಗಿ ಏನು ರಾಜಮನೆತನದವರ ಒಂದು ಮಾರ್ಗದರ್ಶನದ ಮುಖಾಂತರ ಆಯ್ಕೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಈಗ ಮುಂದಾಗ್ತಾ ಇರತಕ್ಕಂಥದ್ದು. ಈಗ ಸದ್ಯಕ್ಕೆ ಫೈನಲ್ ಇರ್ತಕ್ಕಂಥ ಏನು ಇಬ್ಬರು ಜಟ್ಟಿಗಳೇನಿದ್ದಾರೆ ಅವರ ಒಂದು ತಯಾರಿ ನಡೀತಾ ಇರ್ತಕ್ಕಂಥದ್ದು. ಇನ್ನು ಉಳಿದಂತೆ ಇನ್ನೊಂದು ಜೋಡಿಯನ್ನ ಕಟ್ಟುವಂತಹ ವಿಚಾರದಲ್ಲಿ ಗೊಂದಲಗಳಿರ್ತಕ್ಕಂಥದ್ದು. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಹಿರಿಯ ಉಸ್ತಾದ್ಗಳೆಲ್ಲರೂ ಕೂಡ ಆ ಚರ್ಚೆಯನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಈ ಒಂದು ಜಟ್ಟಿ ಕಾಳಗ ನಡೆದಂತಹ ಸಂದರ್ಭದಲ್ಲಿ ಅಷ್ಟೇ ಏನು ಜಟ್ಟಿಗಳ ಒಂದು ತಲೆಯ ಭಾಗದಲ್ಲಿ ಒಂದು ಕಾಳಗದ ಸಂದರ್ಭದಲ್ಲಿ ರಕ್ತ ಎಲ್ಲಿ ಚಿಮ್ಮಿ ಬರುತ್ತೆ, ಚಿಮ್ಮಿ ಬಂದು ಅದು ನೆಲಕ್ಕೆ ತಾಗಿದ ನಂತರ ಆ ವಿಜಯ ಯಾತ್ರೆಯನ್ನ ಆ ಮಹಾರಾಜರು ಹೊರಡ್ತಾರೆ. ಅದಾದ ಬಳಿಕ ವಿಜಯದಶಮಿಯು ಕೂಡ ಜರುಗ್ತಕ್ಕಂಥದ್ದು ದರ್ಶನ. ಆ ಒಂದು ಹಿನ್ನೆಲೆಯಲ್ಲಿ ಜಟ್ಟಿಗಳ ಒಂದು ಜೋಡಿ ಕಟ್ಟುವಂತಹ ವಿಚಾರದಲ್ಲಿ ಈಗ ಒಂದಷ್ಟು ಗೊಂದಲಗಳು ಇರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅಂತಿಮವಾದಂತಹ ಒಂದು ಚರ್ಚೆಯಲ್ಲಿ ಉಸ್ತಾದ್ಗಳು ತೊಡಗಿರ್ತಕ್ಕಂಥದ್ದು ದರ್ಶನ.
ಎಸ್, thank you Puneeth ನಿಮ್ಮೆಲ್ಲ ಮಾಹಿತಿಗೆ.